ಎಲ್ರಿಗೂ ನಮಸ್ಕಾರ. ಚಿಕ್ಕಬಳ್ಳಾಪುರ ರಾಜಕೀಯ ಶಾಸಕ ಪ್ರದೀಪ್ ಈಶ್ವರ್, ಸಂಸದ ಡಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ನಡುವೆ ಜಟಾಪಟಿಯಾಗಿದೆ. ಯಾತಕ್ಕಪ್ಪ ಜಟಾಪಟಿಯಾಗಿದೆ ಅಂತಂದರೆ, ಈಗ ಸುಧಾಕರ್ ಅವರು ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಸೋತರು. ಸೋತ ನಂತರ ಇತ್ತೀಚೆಗೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಗೆದ್ದ ನಂತರ ಆಗಲೇ ಹಿಂದೆ ಅವರು ಸೋಮವಾರ ಸೋಮವಾರ ಜನತಾ ದರ್ಶನ ಅಂತೇಳಿ ಜನರ ಸಮಸ್ಯೆಗಳನ್ನ ಆಲಿಸೋರು, ನಮಸ್ತೆ ಚಿಕ್ಕಬಳ್ಳಾಪುರ ಅಂತ ಪ್ರದೀಪ್ ಈಶ್ವರ್ ಅವರು ನಡೆಸೋರು. ಈಗ ಸಚಿವ ಇವರು ಸಂಸದರು ಸುಧಾಕರ್ ಆದಮೇಲೆ ಈಗ ನಿನ್ನೆ ಸೋಮವಾರ ಮೊದಲನೇ ಜನತಾ ದರ್ಶನ ಕಾರ್ಯಕ್ರಮವನ್ನು ಚಿಕ್ಕಬಳ್ಳಾಪುರ ಡಿ ಸಿ ಕಚೇರಿಯಲ್ಲಿ, ಸಂಸದರ ಕಚೇರಿಯಲ್ಲಿ ನಡೆಸಿದ್ದಾರೆ. ಈ ಪ್ರದೀಪ್ ಈಶ್ವರ್ ನಡೆಸಿರ್ತಕ್ಕಂಥ ನಮಸ್ತೆ ಚಿಕ್ಕಬಳ್ಳಾಪುರ ಜನತಾ ದರ್ಶನ ಕಾರ್ಯಕ್ರಮ ತಾಲೂಕಾ ಪಂಚಾಯಿತಿ ಕಾರ್ಯಾಲಯದಲ್ಲಿ ನಡೆಸಿದರು. ಇವರು ಡಿ ಸಿ ಆಫೀಸಲ್ಲಿ ಅವರ ಕಚೇರಿಯಲ್ಲಿ, ಸಂಸದರ ಕಚೇರಿಯಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ನಡೆಸಿದರು. ಜನರಿಂದ ಹಲವಾರು ಅರ್ಜಿಗಳನ್ನು ಸ್ವೀಕಾರ ಮಾಡಿ ಜನರ ಸಮಸ್ಯೆಗಳ ಬಗ್ಗೆ, ಜನರ ಸಮಸ್ಯೆಯನ್ನು ಅಧಿಕಾರ ಗಮನಕ್ಕೆ ತಂದು ಅವರ ಅಧಿಕಾರಿಗಳಿಂದ ಸಮಸ್ಯೆಯನ್ನು ಬಗೆಹರಿಸ್ತೀನಿ ಅಂತೇಳಿ ಸುಧಾಕರ್ ಅವರು ಈ ಜನತಾ ದರ್ಶನ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಇದರ ಜೊತೆಗೆ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಕೂಡ ಅಧಿಕಾರಿಗಳೊಂದಿಗೆ ಸೇರಿ ಜನ ಜನತಾ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಇವರು ಪ್ರದೀಪ್ ಈಶ್ವರ್ ಅವರು ಬೆಳಗ್ಗೆ ಎಂಟು ಗಂಟೆಗೆ ಕಂದವಾರ ಬಾಗಿಲಿನಿಂದ ಮನೆ ಮನೆಗೆ ಹೋಗಿ ಮನೆ ಮನೆಗೆ ಭೇಟಿಯಾಗಿ ನಮಸ್ತೆ ಚಿಕ್ಕಬಳ್ಳಾಪುರ ಕಾರ್ಯಕ್ರಮವನ್ನು ನಡೆಸಿ ಆನಂತರ ತಾಲೂಕು ಪಂಚಾಯತ್ ಆವರಣಕ್ಕೆ ಹೋಗಿ ಜನರ ಸಮಸ್ಯೆಯನ್ನು ಜನಸ್ಪಂದನ ಕಾರ್ಯಕ್ರಮದ ಮೂಲಕ ಅರ್ಜಿಗಳನ್ನು ಸ್ವೀಕಾರ ಮಾಡಿದರು. ಶಾಸಕರು ಸ ಶಾಸಕರಿಗೆ ಅರ್ಜಿಗಳನ್ನು ಸಲ್ಲಿಕೆ ಮಾಡಿದ ನಂತರ ಸ್ಥಳದಲ್ಲೇ ಶಾಸಕ ಪ್ರದೀಪ್ ಈಶ್ವರ್ ಹಲವಾರು ಸಮಸ್ಯೆಗಳನ್ನು ಅಧಿಕಾರಿಗಳ ಗಮನಕ್ಕೆ ತಂದು ಆದಷ್ಟು ಬೇಗ ಜನರ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತೇಳಿ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಇದು ಒಂದೇ ದಿನ ಮತ್ತೊಂದು ಕಡೆ ಸಂಸದ ಡಾಕ್ಟರ್ ಸುಧಾಕರ್ ಸಹ ಜಿಲ್ಲಾಡಳಿತ ಭವನದಲ್ಲಿ ಸಂಸದರ ಕಚೇರಿಯಲ್ಲಿ ನಡೆಸಿದ ಸಾರ್ವಜನಿಕರ ಕುಂದುಕೊರತೆಗಳ ಅಹವಾಲುಗಳನ್ನು ಸ್ವೀಕಾರ ಮಾಡಿದರು. ಸಂಸದರ ಸಂಸದರಾದ ನಂತರ ಮೊದಲನೇ ಸಾರಿ ಸುಧಾಕರ್ ಅವರು ಜನಸ್ಪಂದನ ಕಾರ್ಯಕ್ರಮವನ್ನು ನಡೆಸಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಮೂಲಕ, ಅಧಿಕಾರಿಗಳಿಗೆ ಚುರುಕು ಮುಟ್ಟಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದಾರೆ. ಇದು ಪ್ರತಿ ಸೋಮವಾರ, ಅಂದರೆ ಪಾರ್ಲಿಮೆಂಟ್ ಸಮಾವೇಶಗಳು ಇಲ್ಲದೇ ಇದ್ದರೆ ಪ್ರತಿ ಸೋಮವಾರ ಜನತಾ ದರ್ಶನ ಕಾರ್ಯಕ್ರಮ ಈಗ ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಎರಡು ಜಿಲ್ಲೆಗಳಿಗೂ ಕೂಡ ಅವರೇ ಸಂಸದರಾಗಿರೋದ್ರಿಂದ ಅರ್ಧ ದಿನ ಚಿಕ್ಕಬಳ್ಳಾಪುರ ಡಿ ಸಿ ಕಚೇರಿಯಲ್ಲಿ, ಅರ್ಧ ದಿನ ಬೆಂಗಳೂರು ಗ್ರಾಮಾಂತರ ಡಿ ಸಿ ಕಚೇರಿಯಲ್ಲಿ ಸಂಸದರ ಕಚೇರಿ ಇರುತ್ತೆ, ಆ ಕಚೇರಿಯಲ್ಲಿ ಜನಸಂಪರ್ಕ ಸಭೆಯನ್ನು ನಡೆಸಬೇಕು ಅಂತ ಸುಧಾಕರ್ ಅವರು ನಿರ್ಣಯಿಸಿದ್ದಾರೆ. ಈಗ ಮೊದಲನೇದಾಗಿ ಸುಧಾಕರ್ ಅವರು ಹಲವಾರು ಸ ರಾಜ್ಯ ಸರ್ಕಾರಕ್ಕೆ ಒಂದು ಸಲಹೆಯನ್ನು ಕೂಡ ನೀಡಿದ್ದಾರೆ. ಕರ್ನಾಟಕ ಡೆಂಗು ರಾಜಧಾನಿಯಾಗಿದೆ, ಸರ್ಕಾರ ಕೂಡಲೇ ಟ್ರಾನ್ಸ್ಪೋರ್ಟ್ ಸಮಿತಿಯನ್ನು ರಚನೆ ಮಾಡಿ ಡೆಂಗು ನಿಯಂತ್ರಣಕ್ಕೆ ಮುಂದಾಗಬೇಕು ಅಂತೇಳಿ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಜಿಲ್ಲಾ ಕಚೇರಿಯಲ್ಲಿ ನಡೆದ ಸಂಸದರ ಜನಸ್ಪಂದನ ಸಭೆ ನಡೆಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ತಮ್ಮ ಸರ್ಕಾರವಿದ್ದಾಗ ಕೋವಿಡ್ ನೈನ್ಟೀನ್ ಬಂದಂತೆ ಈಗ ಬಂದಿರೋದೇ ಗತಿಯೇನು ಎಂದು ಆತಂಕ ವ್ಯಕ್ತಪಡಿಸಿದರು. ಅಂದರೆ ನಮ್ಮ ಸರ್ಕಾರದಲ್ಲಿ ಕರೋನಾ ಬಂದಿತ್ತು, ಈಗ ಏನಾರ ಬಂದಿದ್ರೆ ಇವರು ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರದವರು ಡೆಂಗು ನಿಯಂತ್ರಣಕ್ಕೆ ಏನು ಕ್ರಮ ಜರುಗಿಸಿಲ್ಲ, ಈಗ ಏನನ್ನ ಕರೋನಾ ಬಂದರೆ ಹೆಚ್ಚಿನ ಜನಕ್ಕೆ ಅಪಾಯ ಆಗುತ್ತೆ ಅನ್ನೋದನ್ನು ಸುಧಾಕರ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕರೋನಾ ಸಮಯದಲ್ಲಿ ನಾವು ಟ್ರಾನ್ಸ್ಪೋರ್ಟ್ಸ್ ರಚಿಸಿ ಎಲ್ಲ ಇಲಾಖೆ ಅಧಿ ಎಲ್ಲ ಇಲಾಖೆಗಳ ಸರ್ಕಾರದಿಂದ ಕೋವಿಡ್ ನಿಯಂತ್ರಣಕ್ಕೆ ತಂದಿದ್ದೆವು. ಈಗಲೂ ಅಂದಿನ ಅದೇ ಅಧಿಕಾರಿಗಳೇ ಇದ್ದಾರೆ. ಅವರಿಂದ ಟ್ರಾನ್ಸ್ ಟ್ರಾನ್ಸ್ಪೋರ್ಟ್ ಸಮಿತಿ ಆರೋಗ್ಯ ಇಲಾಖೆ ಅಧಿಕಾರಿಗಳ ಕಮಿಟಿ ಮಾಡಿ ಡೆಂಗು ನಿಯಂತ್ರಣಕ್ಕೆ ಸರ್ಕಾರ ಮುಂದಾಗಬೇಕು ಅಂತ ಎಂದು ಸಲಹೆ ನೀಡಿದ್ದಾರೆ. ಡೆಂಗು ಪ್ರಕರಣಗಳು ಮತ್ತಷ್ಟು ಹೆಚ್ಚಾಗದಂತೆ ಮುನ್ನೆಚ್ಚರಿಕೆ ಸೂಕ್ತ ಕ್ರಮಗಳನ್ನು ಸಮುದಾಯದೊಂದಿಗೆ ಸೇರಿ ನಿಯಂತ್ರಿಸಲು ಸರ್ಕಾರ ಮತ್ತು ಜಿಲ್ಲಾಡಳಿತ ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತೇಳಿ ಸುಧಾಕರ್ ಅವರು ಸಲಹೆ ನೀಡಿದ್ದಾರೆ. ಎಲ್ಲ ಆಸ್ಪತ್ರೆಗಳಲ್ಲಿ ಡೆಂಗುಗೆ ಬೇರೆ ವಾರ್ಡ್ ಮೀಸಲಿಡಬೇಕು ಅಂತ ಕೂಡ ಸುಧಾಕರ್ ಅವರು ಸೂಚನೆ ನೀಡಿ ಜನರ ಪ್ರಾಣವನ್ನು ಉಳಿಸಬೇಕು ಅಂತೇಳಿ ಡಿಮೆ ಒತ್ತಾಯ ಮಾಡಿದ್ದಾರೆ. ಜಿಲ್ಲಾ ಆಡಳಿತ ಕಚೇರಿಯಲ್ಲಿ ಸುಧಾಕರ್ ಅವರು ಹಲವಾರು ಅರ್ಜಿಗಳನ್ನು ಸ್ವೀಕಾರ ಮಾಡಿ ಮಾತನಾಡಿದರು.
ಕಳೆದ ಒಂದು ವರ್ಷದಿಂದ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ನನ್ನ ಅವರ ಭೇಟಿ ಕಡಿಮೆ ಆಗಿತ್ತು. ಅನೇಕ ಕಡತಗಳು, ಅನೇಕ ಅರ್ಜಿಗಳು, ಅರ್ಹ ಫಲಾನುಭವಿಗಳ ಕೆಲಸ ಕೂಡ ಕಳೆದ ಒಂದು ವರ್ಷದಿಂದ ಮಂದಗತಿಯಲ್ಲಿ ಸಾಗ್ತಾ ಇದೆ. ಕೆಲವೆಲ್ಲ ಸ್ಥಗಿತ ಆಗೋಗಿದೆ. ಅದಕ್ಕೆ ಈಗ ಆಡಳಿತ ಆಡಳಿತಕ್ಕೆ ಕೂಡ, ಆಡಳಿತ ವರ್ಗದ ಅಧಿಕಾರಿಗಳಿಗೂ ಕೂಡ ಚುರುಕು ಮುಟ್ಟಿಸುವಂತ ಕೆಲಸ ಆಗ್ಬೇಕಾಗ್ತದಲ್ವಾ. ಅದಕ್ಕೆ ನಾನು ವಾರದಲ್ಲಿ ಒಮ್ಮೆ ಯಾವಾಗ ನಮಗೆ ಸದನ ನಡೆಯೋದಿಲ್ಲ, ಸದನ ಕಲಾಪ ಇರೋದಿಲ್ಲ, ಆಗ ಸೋಮವಾರ ಚಿಕ್ಕಬಳ್ಳಾಪುರದಲ್ಲಿ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ ಅರ್ಧ ದಿವಸ ಅಲ್ಲಿ ಕೂಡ ಪ್ರತಿ ವಾರ ನಾನು ಈ ರೀತಿಯಲ್ಲಿ ಜನಸಾಮಾನ್ಯರ ನೇರವಾಗಿ ಭೇಟಿಯಾಗಿ ಅವರ ಅರ್ಜಿಗಳನ್ನು ಸ್ವೀಕಾರ ಮಾಡಿ ಸ್ಥಳದಲ್ಲಿ ಆದಷ್ಟು ಕೂಡ ಅವರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ. ಇನ್ನು ಕೆಲವು ರಾಜ್ಯ ಸರ್ಕಾರದ ಹಂತದಲ್ಲಿರುವಂಥವು ಅನೇಕರು ಚರಂಡಿಗಳು, ರಸ್ತೆಗಳು ಈ ರೀತಿಯ ಸಮಸ್ಯೆಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಆದರೂ ಕೂಡ ನಾನು ರಾಜ್ಯ ಸರ್ಕಾರದ ಗಮನಕ್ಕೆ ತಂದು ಸಂಬಂಧಪಟ್ಟಂತ ಇಲಾಖೆಗಳ ಮಂತ್ರಿಗಳಿಗೂ ಕೂಡ ಮನವಿ ಮಾಡ್ತೇನೆ. ಎಷ್ಟು ಸಾಧ್ಯ ಆಗ್ತದೆ ಅವರಿಗೆ ಸ್ಪಂದಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಇನ್ನು ಕೇಂದ್ರ ಸರ್ಕಾರ ಮತ್ತು ಒಬ್ಬ ಸಂಸತ್ ಸದಸ್ಯನಾಗಿ ನನ್ನ ಒಂದು ವ್ಯಾಪ್ತಿಯಲ್ಲಿ ಬರುವಂತ ಕೆಲಸಗಳನ್ನ ತಕ್ಷಣ ಅದಕ್ಕೆ ಪರಿಹಾರ ಕೊಡುವಂತ ಕೆಲಸ ಮಾಡುವಂಥದ್ದು ಆಗ್ತದೆ. ನಾನು ಈಗ ಪ್ರಾರಂಭ ಮಾಡಿದ್ದೀನಿ, ಯಾಕೆಂದ್ರೆ ತಮ್ಗೆ ಗೊತ್ತಿದೆ, ದೆಹಲಿಯಲ್ಲಿ ಕಲಾಪದಲ್ಲಿ ಭಾಗವಹಿಸಿದ್ರಿಂದ ನಾನು ಬರಲಿಲ್ಲ. ಕಚೇರಿ ಉದ್ಘಾಟನೆ ಆದ್ಮೇಲೆ ಇವತ್ತೇನೆ ಮೊದಲನೇ ದಿವಸ. ಕರೆದಿದ್ದ ತಕ್ಷಣ ಪಾಪ ಅಧಿಕಾರಿಗಳು ಬಂದಿದ್ದಾರೆ. ಯಾವ ರೀತಿ ಅವರು ಕಾರ್ಯಪ್ರವೃತ್ತರಾಗಿರ್ತಾರೆ ಅಂತೇಳಿ ಇನ್ನು ಇನ್ನು ತಾನೇ ನಾನು ನೋಡಬೇಕಾಗಿದೆ. ಆದರೆ ನಾನು ಅವರಿಗೆ ಬಹಳ, ನಾನು ಎಲ್ಲಾರನ್ನೂ ಕೂಡ ಸ್ನೇಹದಿಂದಾನೇ ನೋಡ್ತೀನಿ, ವಿಶ್ವಾಸದಿಂದಾನೇ ನೋಡ್ತೀನಿ. ಆದರೆ ಯಾವ ಅಧಿಕಾರಿ ಬಡವರ ಕೆಲಸಕ್ಕೆ ಹಿಂದೇಟಾಗುವಂಥದ್ದು, ಅವ್ರನ್ನ ಅಲ್ದಾಡ್ಸೋದು ಅನಗತ್ಯವಾಗಿ, ಆ ಭ್ರಷ್ಟಾಚಾರ ಮಾಡುವಂಥದ್ದು, ಇದು ಕಂಡು ಬಂದ್ರೆ ಮಾತ್ರ ನಾನು ಅದನ್ನ ಕಠಿಣವಾಗಿ ನಾನು ಅದರ ಮೇಲೆ ಕ್ರಮ ವಹಿಸ್ಬಿಡ ವಹಿಸ್ ವಹಿಸುವಂಥದ್ದಾಗ್ತದೆ. ಬಡವರ ಕೆಲಸ ಎಲ್ಲಿ ಕೂಡ ನಿಲ್ಬಾರ್ದು, ಬಡವರು ಅಲಿಬಾರ್ದು, ಸರ್ಕಾರ ಸರ್ಕಾರದ ಕಚೇರಿಗಳಲ್ಲಿ ಅವ್ರು ಅಲಿಬಾರ್ದು. ಅದು ನನ್ನ ಮುಂದೆ ಇರುವಂತ ಒಂದು ಸವಾಲಾಗ್ತದೆ. ನೋಡಿ, ಎಷ್ಟು ಅರ್ಜಿಗಳು ಜಾಸ್ತಿ ಆಗ್ತದೆ, ಎಷ್ಟು ಅರ್ಜಿಗಳು ಜಾಸ್ತಿ ಆಗ್ತದೆ ಅಷ್ಟು ಕ್ರಿಯಾಶೀಲತೆ ಕಡಿಮೆ ಇದೆ ಅಂತೇಳಿ ಇದು ಒಂದು ಸಾಕ್ಷಿ ನಮಗೆ. ಅಂದ್ರೆ ಸಾಮಾನ್ಯವಾಗಿ ಒಂದು ಪಾಣಿ ಆಗುವಂತದಕ್ಕೆ, ಪಾಣಿಯಲ್ಲಿ ಹೆಸರು ಹಾಕೋದಕ್ಕೆ ಹತ್ತು ಸಲಿ ಒಬ್ಬ ವ್ಯಕ್ತಿ ತಹಶೀಲ್ದಾರ್ ಕಚೇರಿಗೆ ತಿರುಗ್ತಾನೆ ಅಂದ್ರೆ ಅಲ್ಲಿಗೆ ಅವ್ರ ಬೇಜವಾಬ್ದಾರಿತನ, ಸೋಮಾರಿತನ ಅಥವಾ ಆ ಒಂದು ರೈತರ ಬಗ್ಗೆ ಒಂದು ಕಾಳಜಿ ಇಲ್ಲಿರ ಇರ್ತಕ್ಕಂಥದ್ದು ನಮಗೆ ಸ್ಪಷ್ಟವಾಗಿ ಗೋಚರಿಸುತ್ತೆ. ಅದಕ್ಕೋಸ್ಕರನೇ ಜನಪ್ರತಿನಿಧಿಗಳು ಆದಂಥವ್ರು, ಅದು ಎಂ ಪಿ ಇರ್ಬೋದು, ಎಂ ಎಲ್ ಎಗಳಿರ್ಬೋದು, ನಾವು ಆಗಿಂದಾಗೆ ಈ ತರ ನಾವು ಜನಸಾಮಾನ್ಯರ ಜೊತೆ ಬೆರಿಬೇಕು, ಅವರ ಅಹವಾಲುಗಳನ್ನ ಕೇಳಬೇಕು. ಅವರ ಅಹವಾಲುಗಳಲ್ಲಿ ಎಲ್ಲವೂ ಕೂಡ ಆಗುತ್ತೆ ಅಂತ ನಾನು ಹೇಳಲ್ಲ. ಆದ್ರೂ ಕೂಡ ಆ ಇಲಾಖೆಯ ಅಧಿಕಾರಿಗಳಿಗೆ ಇದರಿಂದ ಏನಾಗ್ತದೆ, ಎಚ್ಚೆತ್ಕೊಳ್ತಾರೆ. ನಮ್ಮನ್ನು ಕೇಳೋರು ಇದ್ದಾರಪ್ಪ ಇಲ್ಲಿ, ನಮ್ಮನ್ನು ಕೇಳ್ತಾರೆ, ಆ ಭಯದಿಂದ ಆದ್ರೂ ಕೆಲಸ ಮಾಡ್ತಾರೆ.